Hello everyone, welcome to our channel. ಇವತ್ತಿನ ಕ್ಲಾಸಲ್ಲಿ ಇಂಗ್ಲೀಷ್ ಗ್ರಾಮರ್ ಎಮ್ ಸಿ ಕ್ಯೂಸ್ನ ನೋಡ್ತಾ ಹೋಗೋಣ. This is a English grammar batch course. ನಿಮಗೆ ಯಾವುದೇ ರೀತಿಯ ಥಿಯರಿ ಕ್ಲಾಸಸ್ ನೀಡಿದರೆ ಬ್ಯಾಚ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಡಿಸ್ಕ್ರಿಪ್ಷನಲ್ಲಿ ಟೆಲಿಗ್ರಾಮ್ link ಇದೆ, ಅಲ್ಲಿಂದ ನಿಮಗೆ ಕನೆಕ್ಟ್ ಮಾಡ್ತಾರೆ. ಅಲ್ಲಿ ನಿಮಗೆ ಕನೆಕ್ಟ್ ಮಾಡಿಕೊಂಡ್ರೆ ನೀವು ಅಲ್ಲಿ ಮೆಸೇಜ್ ಮಾಡಿದರೆ ನಿಮಗೆ ಬ್ಯಾಚ್ಗೆ ಜಾಯಿನ್ ಮಾಡ್ತಾರೆ. Who are interested, you can go through the description of a Telegram link and you can join to the batch. This is our Telegram channel. ಇಲ್ಲಿ ಇಂಗ್ಲೀಷ್ ಗ್ರಾಮರ್ ಬ್ಯಾಚ್ ಕೋರ್ಸ್ ಇದೆ. Let's start the class. Choose the correct sentence. ಯಾವ ಸೆಂಟೆನ್ಸ್ ಕರೆಕ್ಟ್ ಇದೆ? ಆಪ್ಷನ್ ಎ ಏನಿದೆ? He do not like a ice cream. He does not like a ice cream. He does not like ice cream. He not likes the ice cream. ಇದರಲ್ಲಿ ಯಾವುದು ಸೆಂಟೆನ್ಸ್ ಕರೆಕ್ಟ್ ಇದೆ? ನಾವು ಹೀನ ಯಾವಾಗ ಯೂಸ್ ಮಾಡ್ತೀವಿ? Third person singular, he she it pronoun ಆಗಿದೆ, ಇದು ಥರ್ಡ್ ಪರ್ಸನ್ ಸಿಂಗುಲರ್ ಆಗಿದೆ. ಇದನ್ನ ಯಾವ ನೌನ್ ಜೊತೆಗೆ ನಾವು ಯೂಸ್ ಮಾಡ್ತೀವಿ? ಡೂ ಆಗಿರ್ಬೋದು, ಡಸ್ ಆಗಿರ್ಬೋದು, ಡಿಡ್ಡು, ಯಾವ ನೌನ್ ಜೊತೆಗೆ ಯೂಸ್ ಮಾಡ್ತೀವಿ ಅಂದರೆ, ಯಾವ ವರ್ಬ್ ಜೊತೆಗೆ ಯೂಸ್ ಮಾಡ್ತೀವಿ ಅಂತಂದರೆ ಯಾವುದು ಕರೆಕ್ಟ್ ಆಪ್ಷನ್ ಅಂದರೆ option three, he does not like a ice cream. ಯಾಕೆ ಡಸ್ಸೇ ಯಾಕೆ ಬಂದಿದೆ? ಡೋಂಟ್ ಬರ್ಬೋದಿತ್ತಲ್ಲ. ವೈ? Because ಹೇಳ್ದೆ ನಾನು, ಈ ಶೀಟ್ ಅನ್ನೋದೇನಾಗಿದೆ? ಥರ್ಡ್ ಪರ್ಸನ್ ಸಿಂಗುಲರ್ ಆಗಿದೆ. ಥರ್ಡ್ ಪರ್ಸನ್ ಸಿಂಗುಲರ್ ಜೊತೆಗೆ ನಾವು ಯಾವ ಡೂ ಫಾರ್ಮ್ನ ಯೂಸ್ ಮಾಡ್ತೀವಿ ಅಂದರೆ ಡಸ್ನ ಯೂಸ್ ಮಾಡ್ತೀವಿ. ಡೋಂಟ್ನ, ಡೂ ಆಗಿರ್ಬೋದು, ಡಿಡ್ನ ನಾವು ಯೂಸ್ ಮಾಡಲ್ಲ, ಓನ್ಲಿ ಡಸ್ನ ಯೂಸ್ ಮಾಡ್ತೀವಿ. ಬ್ಯಾಚ್ ಯಾರು ಸೇರಿದ್ದೀರೋ ಅವ್ರಿಗೆ ನಿಮಗೆ ನಾವಲ್ಲಿ ಥಿಯರಿ ಕ್ಲಾಸ್ ಮಾಡ್ತೀವಿ, ಜೊತೆಗೆ ಟೆಸ್ಟ್ ಸೀರೀಸ್ ಕೂಡ ಕೊಡ್ತೀವಿ. ನಿಮಗೆ ಈ ಯೂಟ್ಯೂಬಲ್ಲಿ ಏನು ಕ್ವಶನ್ಸ್ ಮಾಡಿರ್ತೀವಿ ನಿಮಗೆ ಡಬಲ್ ರಿವಿಸನ್ ಆಗುತ್ತೆ. ನೆಕ್ಸ್ಟು ಸೆಕೆಂಡ್ ಕ್ವಶನ್ ಏನಿದೆ? Identify the correct form of a verb. ಅಂದರೆ ಯಾವುದು ವರ್ಬು ಕರೆಕ್ಟು ಮ್ಯಾಚ್ ಆಗುತ್ತೆ ಬ್ಲ್ಯಾಂಕಿಗೆ ಅಂತ ಕೇಳಿದರೆ, every morning she dash for a walks walk, go, goes, going, gone. ಯಾವುದು ಮ್ಯಾಚ್ ಆಗುತ್ತೆ? Every morning she go for a walk, she goes for a walk, going for a walk, gone for a walk. Gone ಏನು? ಇದು ಪಾಸ್ಟು. ಇಲ್ಲಿ ಏನು ಮಾತಾಡ್ತಿದ್ದಾರೆ? ಪ್ರೆಸೆಂಟ್ ಬಗ್ಗೆ ಮಾತಾಡ್ತಿದ್ದಾರೆ. ಗಾನ್ ಬರುತ್ತಾ? ನೋ. ಸೊ ಯಾವ ಆಪ್ಷನ್ ಕರೆಕ್ಟ್ ಆಗುತ್ತೆ? Option B, goes. ಯಾಕೆ? ನಾನು ಹೇಳಿದೆ ಥರ್ಡ್ ಪರ್ಸನ್ ಸಿಂಗುಲರ್ ಜೊತೆಗೆ ಅಂದರೆ ಈ she it ಜೊತೆಗೆ ನಾವು ಯಾವ ಫಾರ್ಮ್ ಆಫ್ ವರ್ಬ್ನ ಯೂಸ್ ಮಾಡ್ತೀವಿ? ಎಸ್ ಅಂದರೆ ಇ ಎಸ್ ಫಾರ್ಮ್ನ ಗೋಸ್ ಅಂತ ಯೂಸ್ ಮಾಡ್ತೀವಿ. ಅರ್ಥ ಆಯ್ತಲ್ವಾ?
So correct option ಯಾವುದಾಗುತ್ತೆ? Option B, every morning she goes for a walk. Choose the correct sentence. ಯಾವ ಸೆಂಟೆನ್ಸು ಕರೆಕ್ಟ್ ಇದೆ ಅಂತ ಕೇಳಿದ್ದಾರೆ. There is many books on the table, there are many books on the table, there be many books on the table, there were many books on the table. ಯಾವ ಆಪ್ಷನ್ ಕರೆಕ್ಟ್ ಆಗುತ್ತೆ? ಇಲ್ಲಿ ಈಸ್ನ ಯೂಸ್ ಮಾಡಿದ್ದಾರೆ, ಕರೆಕ್ಟಾ? ನೋ. ವೈ? Because books ಅನ್ನೋದು, ಮೆನಿ ಬುಕ್ಸ್ ಅನ್ನೋದು ಏನಾಗಿದೆ ನಮಗೆ ಪ್ಲೂರಲ್ ಇಂಡಿಕೇಟ್ ಮಾಡುತ್ತೆ. ಅರ್ಥ ಆಯ್ತಲ್ವಾ? ಮೆನಿ ಬುಕ್ಸ್ ಅನ್ನೋದು ಏನು ಇಂಡಿಕೇಟ್ ಮಾಡುತ್ತೆ? ಪ್ಲೂರಲ್ ಫಾರ್ಮ ಇಂಡಿಕೇಟ್ ಮಾಡುತ್ತೆ. ಸೊ ಇಲ್ಲಿ ನಾವು ಈಸ್ನ ಯೂಸ್ ಮಾಡಕ್ಕೆ ಬರಲ್ಲ. ಈಸ್ ಯಾವಾಗ ಯೂಸ್ ಮಾಡ್ತೀವಿ? ಸಿಂಗುಲರ್ ನೌನ್ ಇದ್ದಾಗ ನಾವು ಈಸ್ನ ಯೂಸ್ ಮಾಡ್ತೀವಿ. ಸೊ ಫಸ್ಟ್ ಆಪ್ಷನ್ ಕೂಡ ರಾಂಗ್ ಆಯಿತು. There were ಇದು ಕೂಡ ಬರಲ್ಲ, ಅಂದರೆ ನಾವು ಪ್ರೆಸೆಂಟ್ ಬಗ್ಗೆ ಮಾತಾಡ್ತೀವಿ. ಸೊ ಯಾವ ಆಪ್ಷನ್ ಕರೆಕ್ಟ್ ಆಗುತ್ತೆ? ಆಪ್ಷನ್ ಬಿ. ಏನಾಗುತ್ತೆ? There are many books on the table ಅಂದರೆ ಮೆನಿ ಬುಕ್ಸ್ ಅನ್ನೋದು ಏನಾಗಿದೆ? ಪ್ಲೂರಲ್ ಫಾರ್ಮಲ್ಲಿದೆ. ಸೊ ನಾವು ಆರ್ ಅನ್ನೋ ಹೆಲ್ಪಿಂಗ್ ವರ್ಬ್ನ ಯೂಸ್ ಮಾಡ್ತೀವಿ instead of is. So correct option ಯಾವುದು? Option B, there are many books on the table. ನಿಮಗೆ ಗೊತ್ತಿರಬೇಕು ಸಿಂಗುಲರ್ ಜೊತೆಗೆ ಯಾವುದು ವರ್ಬ್ನ ಯೂಸ್ ಮಾಡಬೇಕು, ಪ್ಲೂರಲ್ ಜೊತೆಗೆ ಯಾವುದು ವರ್ಬ್ನ ಯೂಸ್ ಮಾಡಬೇಕು ಅಂತ ಬೇಸಿಕ್ ಕಾನ್ಸೆಪ್ಟ್ ಇದ್ದರೆ you can frame a correct sentence. Choose the correct article. I saw dash eagle flying in the sky. ಯಾವ ಆರ್ಟಿಕಲ್ ಬರುತ್ತೆ? ಎ, ಆ್ಯನ್, the ಅಥವಾ ನೋ ಆರ್ಟಿಕಲ್ ನೀಡೆಡ್. ಎ ಬರುತ್ತಾ, ಆ್ಯನ್ ಬರುತ್ತಾ, ದ ಬರುತ್ತಾ ಅಥವಾ ಯಾವುದೇ ಆರ್ಟಿಕಲ್ ಬರಲ್ವಾ? I saw ಯಾವ್ದು ಬರುತ್ತೆ? ಆ್ಯನ್ ಈಗಲ್. ಆ್ಯನ್ನ ಯಾವಾಗ ಯೂಸ್ ಮಾಡ್ತೀವಿ? ಎನ ಯಾವಾಗ ಯೂಸ್ ಮಾಡ್ತೀವಿ? ದನ ಯಾವಾಗ ಯೂಸ್ ಮಾಡ್ತೀವಿ? ಎನ ಯಾವಾಗ ಯೂಸ್ ಮಾಡ್ತೀವಿ? When the word begins with a consonant ಅಥವಾ it pronounce with a consonant. ಯಾವ ವರ್ಡು ಕಾನ್ಸೋನೆಂಟಿಂದ ಸ್ಟಾರ್ಟ್ ಆಗುತ್ತೆ, ಜೊತೆಗೆ ಪ್ರೊನೌನ್ಸ್ ಕೂಡ ಕಾನ್ಸೋನೆಂಟ್ ಬರುತ್ತೆ, ಆ ಸಿಚುವೇಶನಲ್ಲಿ ನಾವು ಎ ಅನ್ನೋ ಆರ್ಟಿಕಲ್ನ ಯೂಸ್ ಮಾಡ್ತೀವಿ. ನೆಕ್ಸ್ಟ್ ಆ್ಯನ್ ಯಾವಾಗ ಯೂಸ್ ಮಾಡ್ತೀವಿ? We use an when the word start with a vowel and pronounce the spelling with a vowel. ಅಂದರೆ ಆ್ಯನ್ ಯಾವಾಗ ಯೂಸ್ ಮಾಡ್ತೀವಿ? ವರ್ಡ್ ಬಿಗಿನಿಂಗ್ ಲೆಟರು ವೋವೆಲ್ ಆಗಿದ್ದಾಗ, ಜೊತೆಗೆ ಆ ವರ್ಡ್ ಪ್ರೊನೌನ್ಸಿಯೇಷನು ವೋವೆಲ್ ಸೌಂಡಿಂದ ಬಂದಾಗ ನಾವು ಆ್ಯನ್ ಅನ್ನೋ ಆರ್ಟಿಕಲ್ನ ಯೂಸ್ ಮಾಡ್ತೀವಿ. ನೆಕ್ಸ್ಟ್ the ಯಾವಾಗ ಯೂಸ್ ಮಾಡ್ತೀವಿ? The is use for a particular, ಅಂದರೆ ಸ್ಪೆಸಿಫಿಕ್ ಆಗಿ ಯಾವುದಾದ್ರೂ ಒಂದು ವಸ್ತು ಆಗಿರ್ಬೋದು, ವಸ್ತು ಅಥವಾ ವ್ಯಕ್ತಿ ಅಥವಾ ಸ್ಥಳದ ಬಗ್ಗೆ ಹೇಳಬೇಕಾದ್ರೆ ನಾವು ದ ಅನ್ನೋ ಆರ್ಟಿಕಲ್ನ ಯೂಸ್ ಮಾಡ್ತೀವಿ. ಸ್ಪೆಸಿಫಿಕ್ ಆಗಿ ಹೇಳಬೇಕಾದ್ರೆ ದ ಅನ್ನೋ ಆರ್ಟಿಕಲ್ನ ಯೂಸ್ ಮಾಡ್ತೀವಿ. ಸೊ ಇಲ್ಲಿ ಈಗಲ್ ಅಂತಂದರೆ ಏನ ಇಂಡಿಕೇಟ್ ಮಾಡುತ್ತೆ ಅದು? ಓವೆಲ್ ಸೌಂಡ್ನ ಇಂಡಿಕೇಟ್ ಮಾಡುತ್ತೆ. ಸೊ ಓವೆಲ್ ಸೌಂಡ್ನ ಇಂಡಿಕೇಟ್ ಮಾಡಿದಾಗ, ಅಂದರೆ ಪ್ರೊನೌನ್ಸ್ ಮಾಡಿದಾಗ, ಜೊತೆಗೆ ಓವೆಲ್ ಸೌಂಡಿಂದ ಸ್ಟಾರ್ಟ್ ಆದಾಗೂ ಕೂಡ ನಾವು ಆ್ಯನ್ ಅನ್ನೋ ಆರ್ಟಿಕಲ್ನ ಯೂಸ್ ಮಾಡ್ತೀವಿ. ಸೊ ಕರೆಕ್ಟ್ ಆಪ್ಷನ್ ಅದು an. Choose the correct preposition. ಯಾವ ಪ್ರಿಪೊಸಿಷನ್ ಬರುತ್ತೆ? She is good dash mathematic. In, at, on, for. ಯಾವ ಪ್ರಿಪೊಸಿಷನ್ ಬರುತ್ತೆ? ಆಪ್ಷನ್ ಬಿ ಆಟ್ ಬರುತ್ತೆ. ವೈ? Because ಅವರು ಯಾವುದ್ರಲ್ಲಿ ಯಾವುದ್ರಲ್ಲಿ ಗುಡ್ ಇದ್ದಾರೆ, ಗುಡ್ ಟೀಚಿಂಗ್ ಇದ್ದಾರೆ. ಇನ್ನ ಯಾವಾಗ ಯೂಸ್ ಮಾಡ್ತೀವಿ? ಇನ್ಸೈಡ್ ಅಂದರೆ ಒಳಗಡೆ ಅಂತ ಹೇಳಬೇಕಾದ್ರೆ ನಾವು ಇನ್ನ ಯೂಸ್ ಮಾಡ್ತೀವಿ. ಸೊ ಆನ್ ಅಂದರೆ ಒಳಗಡೆ. ಸೊ ಅಟ್ ಯಾವುದ್ರಲ್ಲಿ ಅಂದಾಗ ನಾವು ಪ್ರಿಪೋಸಿಷನ್ ಯಾವ್ದು ಯೂಸ್ ಮಾಡ್ತೀವಿ? ಅಟ್ನ ಯೂಸ್ ಮಾಡ್ತೀವಿ. Next, fill in the blanks with the correct tense. By next year I dash my degree. ಅಂದರೆ ಇದು ಫ್ಯೂಚರ್ ಬಗ್ಗೆ ಹೇಳ್ತಿದೆ. ಫ್ಯೂಚರ್ ಟೆನ್ಸ್ ಬಗ್ಗೆ ಹೇಳ್ಬೇಕಾದ್ರೆ ನಾವು ಯಾವ ಹೆಲ್ಪಿಂಗ್ ವರ್ಬ್ನ ಯೂಸ್ ಮಾಡ್ತೀವಿ? ಕಂಪ್ಲೀಟ್ ಇದೆನಾ? No. By next year I complete, no. Future ಬಗ್ಗೆ ಹೇಳ್ತಿದ್ದೀವಿ ಅಂದಾಗ ನಾವು ಮಾಡೆಲ್ ಆಕ್ಸಿಲರೀಸ್ನ ಯೂಸ್ ಮಾಡ್ತೀವಿ. ಹ್ಯಾವ್ ಬರುತ್ತಾ? ನೋ. ಇದು ಕೂಡ ಹೆಲ್ಮೆಟ್ ಆಯಿತು, ಇದು ಕೂಡ ಹೆಲ್ಮೆಟ್ ಆಯಿತು. ಸೊ ಕರೆಕ್ಟ್ ಆಪ್ಷನ್ will ಕಂಪ್ಲೀಟಾ, will have ಕಂಪ್ಲೀಟಾ? ಇದು ಫ್ಯೂಚರ್ ಪರ್ಫೆಕ್ಟ್ ಬಗ್ಗೆ ಮಾತಾಡ್ತಿದ್ದೀವಿ. By next year I will have completed. Next year ನಾನು ನನ್ನ ಡಿಗ್ರಿನ ಕಂಪ್ಲೀಟ್ ಮಾಡ್ತೀನಿ ಅಂದರೆ ಫ್ಯೂಚರ್ ಬಗ್ಗೆ. ಸೊ ಕರೆಕ್ಟ್ ಆಪ್ಷನ್ ಯಾವುದು? Option three. Future perfect tense indicates, ಅದು ಆ್ಯಕ್ಷನ್ ಏನು ಇಂಡಿಕೇಟ್ ಮಾಡುತ್ತೆ? ಬೈ ನೆಕ್ಸ್ಟ್ ಇಯರ್ ಅಂತಂದರೆ ಫ್ಯೂಚರ್ ಆ್ಯಕ್ಷನ್ ಬಗ್ಗೆ ಅದು ಇಂಡಿಕೇಟ್ ಮಾಡುತ್ತೆ. ಸೊ ನಾವು will have completed ಅನ್ನೋ ಹೆಲ್ಪಿಂಗ್ ವರ್ಬ್ನ ಯೂಸ್ ಮಾಡ್ತೀವಿ. Choose the correct passive voice. ಯಾವುದು ಕರೆಕ್ಟ್ ಪ್ಯಾಸಿವ್ ವಾಯ್ಸ್ ಇದೆ? People speak English all over the world. ಅಂದರೆ ನಾನು ಆ್ಯಕ್ಟಿವಿಂದ ಪ್ಯಾಸಿವ್ ವಾಯ್ಸ್ ಮಾಡಬೇಕಾದ್ರೆ ಹೇಳಿದ್ದೆ, subject plus verb plus object ಇದ್ದಾಗ ಆ್ಯಕ್ಟಿವಿಂದ ಪ್ಯಾಸಿವ್ ವಾಯ್ಸಿಗೆ ಮಾಡಬೇಕಾದ್ರೆ ಸಬ್ಜೆಕ್ಟು ಆಬ್ಜೆಕ್ಟ್ ಆಗುತ್ತೆ. ಅಂದರೆ ಸಬ್ಜೆಕ್ಟ್ ಪ್ಲೇಸಲ್ಲಿ ಆಬ್ಜೆಕ್ಟ್ ಬರುತ್ತೆ, ಆಬ್ಜೆಕ್ಟ್ ಪ್ಲೇಸಲ್ಲಿ ಸಬ್ಜೆಕ್ಟ್ ಬರುತ್ತೆ. ಸೊ ಇದು ಪೀಪಲ್ ಏನಾಗಿದೆ? ಸಬ್ಜೆಕ್ಟ್, ಸ್ಪೀಕು ವರ್ಬ್, ಇಂಗ್ಲೀಷ್ ಅನ್ನೋದೇನಾಗಿದೆ? ಆಬ್ಜೆಕ್ಟ್ ಆಗಿದೆ. ಸೊ ಇದು ಆ್ಯಕ್ಟಿವ್ ವಾಯ್ಸ್ ಆದರೆ ಪ್ಯಾಸಿವ್ ವಾಯ್ಸಲ್ಲಿ ಏನಾಗುತ್ತೆ? ಆಬ್ಜೆಕ್ಟು ಸಬ್ಜೆಕ್ಟ್ ಪ್ಲೇಸ್ ಪ್ಲೇಸಲ್ಲಿ ಬರುತ್ತೆ. ಅಂದರೆ ಇಂಗ್ಲೀಷ್ ಅನ್ನೋದು ಸಬ್ಜೆಕ್ಟ್ ಪ್ಲೇಸಲ್ಲೇ ಬರುತ್ತೆ. ಸೊ ಸ್ಟಾರ್ಟಿಂಗು ಏನು ಬರುತ್ತೆ? ಇಂಗ್ಲೀಷ್ ಸ್ಪೀಕ್ ಅಂತ ಇದೆ, ಅಂದರೆ ಪ್ರೆಸೆಂಟ್ ಟೆನ್ಸಲ್ಲಿದೆ. ಇಂಗ್ಲೀಷ್ is, is ಅನ್ನೋದೆಲ್ಲಿದೆ? Option B.
English is speak ಅನ್ನೋದು ವಿ ಒನ್ನಲ್ಲಿದ್ದರೆ ಪ್ಯಾಸಿವೈಸ್ ಮಾಡಬೇಕಾದ್ರೆ ಏನಾಗುತ್ತೆ? ವಿ ತ್ರೀ ಆಗುತ್ತೆ. ಅಂದರೆ English is spoken all over the world. So correct option ಯಾವುದು? Option B. ನಿಮಗೆ ಯಾವ ರೀತಿ ಆ್ಯಕ್ಟಿವಿಂದ ಪ್ಯಾಸಿವೈಸಿಗೆ ಮಾಡಬೇಕು ಅಂತ ಕರೆಕ್ಟಾಗಿ ರೂಲ್ಸ್ ಗೊತ್ತಿದ್ದಾಗ ನೀವು ಈಸಿ ವೇಯಲ್ಲಿ ಕನ್ವರ್ಟ್ ಮಾಡ್ಬೋದು. ಸಬ್ಜೆಕ್ಟ್ ಪ್ಲೇಸು ಆಬ್ಜೆಕ್ಟ್ ಆಗುತ್ತೆ, ಆಬ್ಜೆಕ್ಟ್ ಪ್ಲೇಸು ಸಬ್ಜೆಕ್ಟ್ ಆಗುತ್ತೆ. ಸೊ ಕರೆಕ್ಟ್ ಆಪ್ಷನ್ ಯಾವುದು? English is spoken all over the world. ಯಾಕೆ ನಾವು ಈಸ್ ಯಾಕೆ ಯೂಸ್ ಮಾಡಿದ್ದೀವಿ? Because the sentence is in a simple present ಟೆನ್ಸಲ್ಲಿದೆ. So ನಾವು ಈಸ್ ಅನ್ನೋ ಆಕ್ಸುಲರಿನ ಯೂಸ್ ಮಾಡಿದ್ದೀವಿ. ಸೊ ವಿ ಒನ್ ಇದ್ದಿದ್ದು, ಸ್ಪೀಕ್ ಇದ್ದಿದ್ದು ಏನಾಯಿತು? ಸ್ಪೋಕನ್ ಆಯಿತು. ವಿ ಒನ್ನು ಆ್ಯಕ್ಟಿವ್ ವೈಸಲ್ಲಿದ್ದರೆ ಪ್ಯಾಸಿವ್ ವೈಸಲ್ಲಿ ಏನಾಗುತ್ತೆ? ವಿ ತ್ರೀ ಆಗುತ್ತೆ. So correct option is B. Identify the error in the sentence. Neither of the boys were ready to leave. ಅಂದರೆ ಯಾವ ಪಾರ್ಟಲ್ಲಿ ಎರರ್ ಇದೆ ಅಂತ ಕೇಳಿದ್ದಾರೆ. Neither of the boys were ready, ಎಲ್ಲಿ ಎರರ್ ಇದೆ? ನೈದರಲ್ಲಿ ಏನಾದರೂ ಎರರ್ ಇದೆನಾ? ನೋ, ಅದು ಕರೆಕ್ಟ್ ಇದೆ. ಆಫ್ the boys, ಇಲ್ಲಿ ಏನಾದರೂ ಎರರ್ ಇದೆನಾ? Neither of the boys, no. Were, ಇಲ್ಲಿ ಏನಾದರೂ ಎರರ್ ಇದೆನಾ? Yes, error in the part third. Were ಅನ್ನೋ ಹೆಲ್ಪಿಂಗ್ ವರ್ಬ್ ಯೂಸ್ ಮಾಡಿದೀವಲ್ಲ, ಅಲ್ಲಿ ಎರರ್ ಇದೆ. Why? Because instead of were, instead of were ನಾವು ಏನು ಯೂಸ್ ಮಾಡಬೇಕಿತ್ತು? ವಾಸ್ನ ಯೂಸ್ ಮಾಡಬೇಕಿತ್ತು. ವೈ? Because neither ಅಂತಂದರೆ ನಾವು ಅದನ್ನ ಸಿಂಗುಲರ್ಗೆ ಬಳಸ್ತೀವಿ. ಸಿಂಗುಲರ್ಗೆ ಬಳಸಿದಾಗ ನಾವು ವರ್ ಯೂಸ್ ಮಾಡಬಾರ್ದು. ಏನು ಯೂಸ್ ಮಾಡಬೇಕು? Is use ಮಾಡಬೇಕು. Neither of the boys is ready to leave. Were ನಾವು ಯಾವಾಗ ಯೂಸ್ ಮಾಡ್ತೀವಿ? ಪ್ಲೂರಲ್ ಇದ್ದಾಗ ಯೂಸ್ ಮಾಡ್ತೀವಿ. ಸೊ ನೈದರ್ ಅಂತಂದರೆ ಏನು ಇಂಡಿಕೇಟ್ ಮಾಡುತ್ತೆ? ಸಿಂಗುಲರ್ ತಾನೆ. So when we use a singular, so we use the verb is. So error ಎಲ್ಲಿದೆ? ಸಾರಿ, ಈಸ್ ಯಾವಾಗ ಯೂಸ್ ಮಾಡ್ತೀವಿ? ಪ್ರೆಸೆಂಟಲ್ಲಿದ್ದಾಗ. ಇದು ಪಾಸ್ಟಲ್ಲಿದೆ ವರ್, ಸೊ ನಾವು ವಾಸ್ ಯೂಸ್ ಮಾಡ್ತೀವಿ. ಅಂದರೆ neither of the boys were ready to leave ಅಲ್ಲ, neither of the boys was ready to leave. ಇಲ್ಲಿ ಪಾಸ್ಟ್ ಇದೆ, ಅಂದರೆ ವರ್ ಅನ್ನೋದು ಪ್ಲೂರಲ್ ಪಾಸ್ಟ್ ಇಂಡಿಕೇಟ್ ಮಾಡುತ್ತೆ. ಸೊ ನಾನು ವಾಸ್ ಯೂಸ್ ಮಾಡಬೇಕು. ಈಸು ಸಿಂಗುಲರ್ ಅಲ್ಲಿ ಬ ಅಂದರೆ ಸಿಂಗುಲರ್ ಪ್ರೆಸೆಂಟ್ ಟೆನ್ಸಲ್ಲಿ ಬರುತ್ತೆ, ಇದು ಪಾಸ್ಟಲ್ಲಿದೆ. So choose the correct degree of a comparison. This is the dash movie I have ever seen. Degrees of comparison ಯಾವ ಬರುತ್ತೆ? ಮೂರು ಬರುತ್ತೆ. ಒಂದು ಪಾಸಿಟಿವ್, ಕಂಪ್ಯಾರೇಟಿವ್ ಮತ್ತು ಸೂಪರೇಟಿವ್. ಪಾಸಿಟಿವ್ ಡಿಗ್ರಿ ಅಂದರೆ ಸಿಂಪಲ್ ಫಾರ್ಮ್ನ ನಾವು ಅಲ್ಲಿ ಯೂಸ್ ಮಾಡ್ತೀವಿ, ಯಾವುದೇ ರೀತಿಯ ಕಂಪ್ಯಾರಿಸನ್ ಮಾಡೋದಿಲ್ಲ, ಸಿಂಪಲ್ ಆಗಿ ಹೇಳ್ತೀವಿ. ನೆಕ್ಸ್ಟು ಕಂಪ್ಯಾರೇಟಿವ್ ಅಲ್ಲಿ ಏನು ಮಾಡ್ತೀವಿ? We can compare with the ಒನ್ ಪರ್ಸನ್ ಅಂದರೆ ಒಂದು ವ್ಯಕ್ತಿನ ಇನ್ನೊಂದು ವ್ಯಕ್ತಿ ಜೊತೆಗೆ ಕಂಪೇರ್ ಮಾಡ್ತೀವಿ. ನೆಕ್ಸ್ಟ್ ಸೂಪರ್ಲೇಟಿವಲ್ಲಿ ಮೋರ್ ದೆನ್ ಒನ್ ಪರ್ಸನ್ ಜೊತೆಗೆ ನಾವು ಕಂಪೇರ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್ ಇಲ್ಲಿ ಟಾಲ್ ಅಂತ ಇದೆ, she is a tall, ಅದು ಏನಾಯಿತು? ಪಾಸಿಟಿವ್ ಸೆಂಟೆನ್ಸ್ ಆಯಿತು. ಅದೇ ರೀತಿ ಕಂಪೇರೇಟಿವಲ್ಲಿ she is taller, E ಆರ್ನ ಆ್ಯಡ್ ಮಾಡ್ತೀವಿ. Taller, she is taller than me ಅಂದರೆ ಒಂದು ವ್ಯಕ್ತಿನ ಇನ್ನೊಂದು ವ್ಯಕ್ತಿ ಜೊತೆಗೆ ಕಂಪೇರ್ ಮಾಡಿದೀವಿ ಅಷ್ಟೇ. She is, ಇದು ಏನು ಬರುತ್ತೆ ಸೂಪರ್ಲೇಟಿವಲ್ಲಿ? She is the most tallest girl among the class ಅಂದರೆ ಮೋರ್ ದೆನ್ ಒನ್ ಪರ್ಸನ್ ಜೊತೆಗೆ ಕಂಪೇರ್ ಮಾಡಿರ್ತೀವಿ. ಸೊ ಇಲ್ಲಿ ಏನಿದೆ? This is the this is the dash movie I have ever seen. Good, better, best, more good. ಯಾವ್ದು ಬರುತ್ತೆ? This is the best. The use ಮಾಡಿದಾಗ ಏನು ಎಲ್ಲಿ ಯೂಸ್ ಮಾಡ್ತೀವಿ ನಾವು ದನ? ಸೂಪರ್ಲೇಟಿವ್ ಡಿಗ್ರಿಯಲ್ಲಿ ಯೂಸ್ ಮಾಡ್ತೀವಿ. ಸೂಪರ್ಲೇಟಿವ್ ಡಿಗ್ರಿಯಲ್ಲಿ ದನ ಯೂಸ್ ಮಾಡ್ತೀವಿ, ಕಂಪೇರೇಟಿವ್ ಡಿಗ್ರಿಯಲ್ಲಿ ದ್ಯಾನ್ನ ಯೂಸ್ ಮಾಡ್ತೀವಿ, ಪಾಸಿಟಿವಲ್ಲಿ ನಾರ್ಮಲ್ ಆಗಿ ಯೂಸ್ ಮಾಡ್ತೀವಿ. Choose the correct conjunction. I wanted to go for a walk dash it was a raining. So it was a raining, but it was a raining, because it was a raining, and it was a raining. ಯಾವುದು ಯೂಸ್ ಮಾಡ್ತೀವಿ? I wanted to go for a walk but ಆದರೆ ಏನಾಗಿದೆ? ಮಳೆ ಬರ್ತಿದೆ. It was a raining, ಬಟ್ನ use ಮಾಡ್ತೀವಿ. ಸೊ ಅಂದರೆ ಏನು? ಇಂಗ್ಲಿ ಕನ್ನಡದಲ್ಲಿ ಆದ್ದರಿಂದ ಅಂದರೆ ಕಂಜಂಕ್ಷನ್ ಸೋನ ಯಾವಾಗ ಯೂಸ್ ಮಾಡ್ತೀವಿ ಅಂದರೆ, for example I spend eight hours in a office, so I am really tired. ನಾನು ಎಂಟು ತಾಸು ಆಫೀಸಲ್ಲಿ ಸ್ಪೆಂಡ್ ಮಾಡಿದ್ದೀನಿ ಟೈಮ್ನ, ಸೊ ಆದ್ದರಿಂದ ನನಗೆ ಫುಲ್ ಟಯರ್ಡ್ ಆಗಿದೆ. ಸೊ ಯಾವಾಗ ಯೂಸ್ ಮಾಡ್ತೀನಿ? ಆದ್ದರಿಂದ ಅಂತ ಬಳ ಸಿಚುವೇಶನ್ ಬಂದಾಗ ನಾವು ಯೂಸ್ ಮಾಡ್ತೀವಿ. ಬಟ್ ಹೇಳ್ತೆ. ನೆಕ್ಸ್ಟ್ because ಯಾವಾಗ ಯೂಸ್ ಮಾಡ್ತೀವಿ? Because ಅಂದ್ರೆ ಏನು ಕನ್ನಡದಲ್ಲಿ? ಏಕೆಂದರೆ. ಅಂದರೆ ಯಾವಾಗ ನಾವು ರೀಸನ್ಸ್ನ ಕೊಡ್ತಾ ಹೋಗ್ತೀವಿ, ರೀಸನ್ಸ್ನ ಕೊಡ್ತಾ ಹೋದಾಗ ನಾವು because ಅನ್ನೋ ಕಂಜಂಕ್ಷನ್ನ ಯೂಸ್ ಮಾಡ್ತೀವಿ. For example, I did not go to work, ನಾನು ಕೆಲ್ಸಕ್ಕೆ ಹೋಗಿಲ್ಲ ಇವತ್ತು. Because ಅದು ಎದಕ್ಕೆ ರೀಸನ್ ಹೇಳ್ತೀವಿ ನೋಡಿ, because I was not well. Reason ಹೇಳಬೇಕಾದ್ರೆ ನಾವು ಈ ಕಂಜಕ್ಷನ್ನ ಯೂಸ್ ಮಾಡ್ತೀವಿ. ನೆಕ್ಸ್ಟ್ ಅಂಡ್. ಅಂಡ್ ಯಾವಾಗ ಯೂಸ್ ಮಾಡ್ತೀವಿ? And is use to connect two words. ಎರಡು ವರ್ಡ್ಸ್ನ ಕನೆಕ್ಟ್ ಮಾಡಬೇಕಾದ್ರೆ ನಾವು ಕಂಜಂಕ್ಷನ್ ಅಂಡ್ನ ಯೂಸ್ ಮಾಡ್ತೀವಿ. For example, I like apple and mango. ನಾನು ಆ್ಯಪ್ ನನಗೆ ಯಾವುದು ಇಷ್ಟ? ಆ್ಯಪಲ್ ಮತ್ತು and mango. ಅರ್ಥ ಆಯ್ತಲ್ವ? ಈ ರೀತಿ ವೆರೈಟೀಸ್ ಆಫ್ ಕಂಜಂಕ್ಷನ್ ಇದ್ದಾವೆ. ಯಾವ ಯಾವ ಸಿಚುವೇಶನಲ್ಲಿ ಅದ್ರ ಮೀನಿಂಗ್ ತಕ್ಕಂಗೆ ನಾವು ಯೂಸ್ ಮಾಡ್ತೀವಿ. This is all about a class. ಇನ್ನು ಯಾರು ಈ ಬ್ಯಾಚ್ ಕೋರ್ಸಿಗೆ ಜಾಯ್ನ್ ಆಗಬೇಕು interest ಇದೆ, you can go through the Telegram. ಡಿಸ್ಕ್ರಿಪ್ಷನಲ್ಲಿ ಟೆಲಿಗ್ರಾಮ್ link ಇದೆ. You can go through that link and you can join. Thank you.